ಪಟ್ಟಣದಲ್ಲಿ ವೀರಶೈವ ಲಿಂಗಾಯತ ಸಮಾಜದಿಂದ ಹುಬ್ಬಳ್ಳಿಯ ನೇಹ ಹಿರೇಮಠ್ ಬರ್ಬರ ಹತ್ಯೆಗೆ ಖಂಡನೆ, ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಕೆ. ಮಳವಳ್ಳಿ ಪಟ್ಟಣದ ಆರ್.ಎಂ. ಚಂದ್ರಶೇಖರಮೂರ್ತಿ ನಿವಾಸದ ಆವರಣದಲ್ಲಿ ಸೋಮವಾರ ಬೆಳಗ್ಗೆ 11 ಗಂಟೆಯಲ್ಲಿ ಸಭೆ ಸೇರಿದ ಮಳವಳ್ಳಿ ತಾಲೂಕಿನ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರುಗಳು ನೇಹ ಸಾವಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ನಂತರ ಸರ್ಕಾರಕ್ಕೆ ಒತ್ತಾಯಿಸಿ ನೇಹ ಹತ್ಯೆಗೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು, ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದರು. ನಂತರ ತಮ್ಮ ತಮ್ಮ ವಾಹನಗಳಿಗೆ ನೇಹ ಭಾವಚಿತ್ರವನ್ನಿಟ್ಟುಕೊಂಡು ಮಳವಳ್ಳಿ ತಾಲೂಕಿನಾದ್ಯಂತ ಪ್ರವಾಸ ಹೊರಟು ಸಮಾಜದ ಬಂಧುಗಳಿಗೆ ಜಾಗೃತಿ ಮೂಡಿಸಲು ಮುಂದಾದರು. ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಕುಂದೂರು ಮೂರ್ತಿ, ವಕೀಲ ಆರ್.ಎಂ. ಚಂದ್ರಶೇಖರ ಮೂರ್ತಿ, ಸುಂದರಪ್ಪ ಸೇರಿದಂತೆ ನೂರಾರು ಮುಖಂಡರು ಭಾಗವಹಿಸಿದ್ದರು.
ಇತ್ತೀಚೆಗೆ ಕೊಲೆಯಾದ ನೇಹ ಹಿರೇಮಠರವರ ಹತ್ಯೆಯನ್ನು ನಾವು ವೀರಶೈವ ಮಹಾಸಭಾ ಮತ್ತು ತಾಲೂಕಿನ ಎಲ್ಲ ಲಿಂಗಾಯತ ಬಂಧುಗಳು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಆರೋಪಿಗೆ ಆದಷ್ಟು ಶೀಘ್ರದಲ್ಲಿ ಅವರ ವಿರುದ್ಧ ಕಠಿಣ ಶಿಕ್ಷೆಯನ್ನು ಕೊಡಿಸ್ಬೇಕು, ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ. ಅದರ ಬಗ್ಗೆ ನಾವು ಈ ದಿನ ವೀರಶೈವ ಬಂಧುಗಳು ನಮ್ಮ ತಾಲೂಕಿನ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅದರ ಬಗ್ಗೆ ನಮ್ಮ ವೀರಶೈವ ಬಂಧುಗಳಿಗೆ ಅದರ ಬಗ್ಗೆ ಒಂದು ಅರಿವು ಮೂಡಿಸಲು ಒಂದು ಪ್ರಯತ್ನ, ಒಂದು ಜನಜಾಗೃತಿ ಸಭೆಯನ್ನು ಏರ್ಪಡಿಸಿದ್ದೇವೆ. ಅದರ ಪ್ರಯುಕ್ತ ನಾವುಗಳೆಲ್ಲ ಈ ದಿನ ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡ್ತಾ ಇದ್ದೇವೆ.
ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕಿನ ಎಲ್ಲ ಲಿಂಗಾಯತ ಹೆಚ್ಚಿಗೆ ಇರುವ ಲಿಂಗಾಯತರು ಹೆಚ್ಚಿಗೆ ಇರುವ ಗ್ರಾಮಗಳಿಗೆ ಭೇಟಿ ನೀಡ್ತಾ ಇದ್ದೇವೆ.
ಭೇಟಿ ನೀಡಿ ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ ಒಂದು ಹೋರಾಟ ಮಾಡ್ತೀವಿ.
ಚುನಾವಣೆ ಆದ ಮೇಲೆ ಅದರ ಬಗ್ಗೆ ಒಂದು ಉಗ್ರ ಹೋರಾಟವನ್ನು ನಾವು
ಅದರಿಂದ ಎಲ್ಲ ಊರಿಗೆ ಹೋಗಿ ಭೇಟಿ ಮಾಡಿ ಹೋರಾಟ ಮಾಡೋಕ್ಕೆ ನಾವೆಲ್ಲ ಊರು ಭೇಟಿ ಮಾಡ್ತೀವಿ.
ಉಗ್ರ ಹೋರಾಟವನ್ನು ಮಾಡ್ತೇವೆ.